ಇತ್ತಲ ಕೈರವನು ತನ್ನಯ ಹತ್ತಿರಕ್ಕೆ ದಾರಿಕೆಯ ಕರೆಯುತ್ತ ಚಿತ್ತ ಶಾಂತಿಯೊಳೆಂದ ಸಲಗಿದ ಪುತ್ರಿಯೊಡನೆ. ಆ.
ನಮಸ್ಕಾರ ಸ್ವಾಮಿ. ನನ್ನ ಪರಿಚಯ ಆಯ್ತಾ ನಿಮಗೆ?
ಗೊತ್ತಾಗ್ಲಿಲ್ಲ.
ಆಗ್ಲಿಲ್ವಾ?
ಇಲ್ಲಪ್ಪ.
ಯಾಕೆ ಆಗ್ಲಿಲ್ಲ?
ಯಾಕಾಗ್ಲಿಲ್ಲ?
ಹಾಳಾದಿಯೋ ಹಳತಾದಿಯೋ ಅಂತ ಅಂತ ಉಂಟು ಈಗ.
ಹಾ.
ಹಾಗೆ ಅಲ್ವಾ ಸ್ವಾಮಿ?
ಏನು?
ಹಳತಾದ್ಮೇಲೆ ಹಾಳಾಗುವುದೇ ಅಲ್ವಾ?
ಹಾ.
ನಮ್ಮ ಕತೆ ಹಾಗೆ ಆಯಿತು.
ಹಾ.
ನಮ್ಮ ಪ್ರಾಯದ ಕಾಲದಲ್ಲಿ ನೀವು ಸಿಗ್ಲಿಲ್ಲ.
ಹಾ.
ಈಗ ನಾನು ಯಾರು ಅಂತ ನಿಮಗೆ ಗೊತ್ತಿಲ್ಲ.
ಹಾ.
ಹಾಗಾಗಿ ಹೀಗಾಯ್ತು ನೋಡಿ.
ಹೌದಾ?
ನೀವು ಯಾಕೆ ನನಗೆ ಗೊತ್ತಿಡಲಿಲ್ಲ?
ಹಾ.
ನೀವು ಹೊಳೆ ಬದಿಗೆ ಬರಲೇ ಇಲ್ಲ.
ನಮ್ಮ ಹೊಳೆ ಬದಿ ಬರುವುದಕ್ಕೆ ಆಗುದಿಲ್ಲ.
ಅಂದ್ರೆ ಮನೆಯಲ್ಲೇ ವ್ಯವಸ್ಥೆ ಉಂಟಾ?
ಅಲ್ಲ, ಮತ್ತೆಂತ?
ಹಾಗಲ್ಲ ಸ್ವಾಮಿ, ನಾವಿರುವುದು ಹೊಳೆ ಬದಿಯಲ್ಲಲ್ವಾ?
ಹಾ. ಎಂತಾಯ್ತು?
ನಮ್ಮ ಹೊಟ್ಟೆ ಹಾಳಾಗಿದ.
ಛೇ.
ನಾವು ಹೊಟ್ಟೆ ಹಾಳಾಗಿ ಹೊಳೆ ಬದಿಲಿರುವುದಲ್ಲ, ನಾವಿರುವುದೇ ಹೊಳೆ ಕಡೆಯಲ್ಲಿ ಅಂತ.
ಮತ್ತೆ? ಹೌದಾ?
ಹೌದು, ಇಲ್ಲಿ ಕಾಣುವುದಿಲ್ವಾ?
ಅಲ್ಲೇನು? ಹಾ.
ಸಣ್ಣ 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 ಮನೆ ಕಾಣುವುದಿಲ್ವಾ?
ಹೌದಪ್ಪ.
ಇದು ಯಾರ ಮನೆ?
ಯಾರ ಮನೆ ಇದು?
ಇದು ಯಾವ ಕೇರಿ ಅಂತ ಮಾಡಿದ್ದೀರಿ?
ಯಾವುದು?
ಇದು ಬೆಸ್ತರ ಕೇರಿ.
ಹಾ.
ಅಂದ್ರೆ ಅಂಬಿಗರ ಕೇರಿ.
ಯಾರ ಹೆಸರು? ಅಂದ್ರೆ?
ಅದು ಗೊತ್ತಾಗ್ಲಿಲ್ವಾ? ಮೊಗವೀರರ ಕೇರಿ.
ಈಗ ಗೊತ್ತಾಯ್ತು.
ಹಾ.
ಮೊಗೇರ್ನ.
ಆ? ಎಂತದ್ದು ಮೊಗೇರ್ನ?
ಹಾ.
ಮೊಗೇರ ಹೇಳಲಿಕ್ಕೆ ಎಂತದ್ದು? ನೀವು ಮೂಗಲ್ಲಿ ಉದುರಿ ಬಿದ್ದವರ ನಾವು.
ಎಂತ ಮತ್ತೆ?
ಹಾಗಲ್ಲ, ಮೊಗವೀರರು.
ಹಾ.
ಅಲ್ಲ, ನೀವು ಹೇಳೋದು ಒಂದು ವಿಷಯದಲ್ಲಿ ಹೌದದು.
ಹಾ.
ಈಗ ಮೊಗವೀರ ಬೇರೆ, ಮಗೇರರು ಬೇರೆ, ಅಂಬಿಗರು ಬೇರೆ, ಬೆಸ್ತರು ಬೇರೆ.
ಹಾ. ನೀ ಎಂತ? ಹಾ. ಹಾ.
ಅಲ್ಲಿ ಬೇರೆ ಬೇರೆ ವ್ಯವಸ್ಥೆ ಉಂಟು.
ಹಾ.
ಹೇಳ್ಬೇಕಾ ನಿಮಗೆ?
ಹಾ.
ಅಂಬಿಗರಂದ್ರೆ ಯಾರು?
ಯಾರು?
ನಂಬಿಕಸ್ಥರೇ ಅಂಬಿಗರು.
ಹ್ಮ್.
ಬೆಸ್ತರಂದ್ರೆ ಯಾರು?
ಹಾ.
ಸಮುದ್ರಕ್ಕೆ ಹೋಗಿ ಬಲೆಯನ್ನು ಬೀಸಿ ಮೀನು ಹಿಡಿಯುವವರು ಬೆಸ್ತರು.
ಹಾ.
ಆಮೇಲೆ ಕಾಂಚನರಂದ್ರೆ ಯಾರು?
ಯಾರು?
ಒಳ್ಳೆ ಕಾಂಚನ ಮಾಡಿಕೊಂಡವರೇ ಕಾಂಚನರು.
ಹ.
ಸುವರ್ಣರಂದ್ರೆ ಯಾರು?
ಯಾರು?
ಒಳ್ಳೆ ಬಂಗಾರ ಹಾಕೊಂಡವರೇ ಸುವರ್ಣರು.
ಹಾ.
ಮೊಗವೀರರಂದ್ರೆ ಯಾರು?
ಯಾರು?
ದೊಡ್ಡ ಹೊಳೆಗೆ ಹೋಗಿ ಗಾಳಿಯನ್ನು ಲೆಕ್ಕಿಸದೆ ಹೊಳೆಗೆ ಬಲೆಯನ್ನು ಬೀಸಿ ಮೀನು ಹಿಡಿಯುವುದಿಲ್ವಾ, ಅವರು ಮೊಗವೀರರು.
ಹ್ಮ್. ಹ್ಮ್.
ಹಾಗೆ ಮಗೆಯರಂದ್ರೆ ಯಾರು?
ಯಾರು?
ಈ ತೋಡು ಬದಿಯಲ್ಲಿ ಗಾಳ ಹಾಕಿ ಸಣ್ಣ ಸಣ್ಣ ಮೀನು ಹಿಡಿಯುವುದಿಲ್ವಾ, ಅವರು ಮಗೆಯರು.
ಹಾ. ಹಾ. ಇವ್ರು ಯಾರು?
ನಾವೆಲ್ಲ ಮೊಗವೀರರು. ಮಗೆಯರು ಯಾರು ಗೊತ್ತುಂಟಾ?
ಸಣ್ಣ ಸಣ್ಣ ಮೀನು ಹಿಡಿಯುವವರೇ ಬಗೆಯರು ನಮಗೆ. ಹಾಗೆ ಹಾಗಾದ್ರೆ ಬೆಸ್ತರ ಕೇರಿ ಅವರೆಲ್ಲ ಸಣ್ಣ ಸಣ್ಣ ಮನೆ ಹೌದಾ?
ಹಾ. ಹಾ. ಹಾ.
ಎಲ್ಲೊಂದು ದೊಡ್ಡ ಮನೆ ಕಾಣುವುದಿಲ್ವಾ?
ಹೌದಪ್ಪ, ದೊಡ್ಡ ಯಾರ ಮನೆ ಇದೆ?
ಈ ಮನೆ ಯಾರದ್ದು? ಇದು ನಮ್ಮ ಮನೆ.
ಹೌದಾ?
ಹಾ ಹಾ, ಅವರಿಗೆಲ್ಲ ಸಣ್ಣ ಮನೆ, ನನಗೆ ಯಾಕೆ ದೊಡ್ಡ ಮನೆ?
ಯಾಕೆ ದೊಡ್ಡದು ನಿಮಗೆ? ಹಾ.
ಈ ಊರಿಗೆ ಗುರಿಕಾರ, ತಂಡಕ್ಕೆ ತಾಂಡೇಲ, ದಾಶರಾಜ ಕೈರವ ಅಂದ್ರೆ ನಾನೇ ಸ್ವಾಮಿ.
ಹಾ. ಹಾ. ಕೌರವನ?
ಕೌರವಲ್ಲ, ಭೀಮ, ಕೈರವ.
ಕೈರವ.
ಹೌದು ಹೌದು ಅಂದ್ರೆ ನಾನು. ಹಾಗೆ ನೋಡಿ, ಈ ಬಂದವರು ಯಾರು ಗೊತ್ತಾಯ್ತಾ?
ಯಾರು?
ಎಲ್ಲ ನಮ್ಮ ಜಾತಿಯವರು. ಇವರಲ್ಲಿ ಯಾರು ಮಾಡಿದ್ರಿ? ಎಲ್ಲರೂ ನಮ್ಮವರೇ. ಹೇಳುವುದೇನು?
ಹಾ.
ದಾಶರಾಜರು ನೀವು ಬನ್ನಿ, ಕೈರವರ ನೀವು ಬನ್ನಿ.
ಹಾ.
ಎಲ್ಲಿಗೆ ಹೋಗುದು?
ಹಾ.
ಹೊಳೆಗೆ ಹೋಗುವ, ಮೀನು ಹಿಡಿಯುವ ಅಂತ ಹೇಳ್ತಾ ಇದ್ದಾರೆ.
ಹ್ಮ್.
ಹೋಗುದು ಹೌದು ಸ್ವಾಮಿ, ನನಗೂ ಮನಸ್ಸುಂಟು.
ಹಾ. ಹಾ.
ಹಾಗಂತ ಮನೆಯಲ್ಲಿ ಒಬ್ಬನೇ ಇರುವುದಾ?
ಮತ್ತೆ?
ಅಲ್ವಲ್ಲ, ನನಗೂ ನಿಮ್ಮಾಗೆ ಮದುವೆ ಆಗಿದೆ.
ಹೌದಾ?
ಹೌದು, ಆದ್ರೆ ಏನ್ ಮಾಡುವ ಹೇಳಿ, ನನ್ನ ಹೆಂಡತಿ ಇಲ್ಲ, ಹೆಂಡತಿ ಇಲ್ಲ, ಬಿಟ್ಟು ಹೋದ್ಲು.
ಹಾ. ಹಾ. ಎಲ್ಲಿ ಹೋಗಿದ್ದಾಳೆ? ಛೇ.
ಏನು ಬಿಟ್ಟು ಹೋದ್ಲು ಅಂತ ಬೇ ಎಂತ ಹೇಳಿದ್ರು?
ಅಲ್ಲ, ಎಂತ ಏನು ಮಾಡಿದ್ಲು?
ಓಡಿ ಹೋದ್ಲು ಅಂತ ಹೇಳಿದ್ದಲ್ಲ, ಅವಳು ಬಾರದ ಊರಿಗೆ ಹೋಗಿ ಬಿಟ್ಲು ಸ್ವಾಮಿ. ಇನ್ನು ಅವಳು ಬರುವುದಿಲ್ಲ, ನಾನೇ ಅಲ್ಲಿ ಹೋಗ್ಬೇಕು ಬಿಟ್ಟರೆ ಅವಳು ತಿರುಗಿ ಬರುವುದಿಲ್ಲ.
ಹಾ.
ಬಹಳ ಬೇಸರದ ಸಂಗತಿ ನೋಡಿ. ಯಾವ ಗಂಡಸಿಗೆ ಇರಲಿ, ಪ್ರಾಯ ಇರುವಾಗ ಹೆಂಡತಿ ತೀರಿ ಹೋಗ್ತಾಳ, ಆ ದುಃಖ ಯಾರಿಗೂ ಸಾಧ್ಯ ಇಲ್ಲ ಸ್ವಾಮಿ ಮರೀಲಿಕ್ಕೆ.
ಹಾ. ಹ್ಮ್. ಹ್ಮ್.
ನನಗಾದ್ದು ಅದೇ.
ಹ್ಮ್.
ಏನೇ ಇರಲಿ, ಉಳಿದವರಿಗೆ ಹಾಗಾಗುವುದು ಬೇಡ.
ಹಾ. ಹ್ಮ್.
ಹಾಗಂತ ನನ್ನೋಳು ಮಗಳಿದ್ದಾಳೆ.
ಹೌದಾ?
ಹೌದು.
ಎಷ್ಟು ವರ್ಷ?
ಆ ವರ್ಷ ಮೂರು. ಆ ಅಲ್ಲಲ್ಲ, ಹಿಂದೆ ಹದಿನಾರು ಉಂಟು. ಹೌದು.
ಮದುವೆ ಮಾಡುವ ಯೋಚನೆ ಉಂಟಾ?
ಅಲ್ಲ, ಮದುವೆ ಮಾಡಿಸುವ ಆಲೋಚನೆ ಉಂಟು, ಆದ್ರೆ ನಮ್ಮ ಜಾತಿ ಬಿಟ್ಟು ನಾವು ಆಚಾರ್ಯರಿಗೆಲ್ಲ ಕೊಡುವುದು.
ಹಾಂ, ನಾವು ನಮಗೆ ಕೊಡಿ ಅಂತ ಹೇಳಿದ್ದಲ್ಲ, ನಿಮ್ಮ ಜಾತಿ ಒಂದು ಹುಡುಗ ಇದ್ದ ನಮ್ಮಲ್ಲ, ಎಂತ ಹುಡುಗ ಅಲ್ಕಣಿ
ಮತ್ತೆ ಹಾ ಹಾ ಯಾರು ಇವನೀಗ?
ಹುಡುಕ್ತಾ ಇದ್ದ ಅವನು.
ಅಲ್ಲ, ಇವನು ನಾನು ಹುಡುಗಿ ಕೊಟ್ರೆ ಇವನು ಹುಡುಕುದಿಲ್ಲ. ಮತ್ತೆ ಪಾಪ ಸಣ್ಣವ ಇನ್ನು ಬೆಳೆದಿಲ್ಲ ಸ್ವಾಮಿ.
ಯಾರ
ನಿಮಗೆ ಅನುಭವ ಆಗಿರ್ಬಹುದು, ಆದ್ರೆ ಗೊತ್ತಾಗ್ಲಿಲ್ಲ.
ಹ್ಮ್.
ಹಾಗಲ್ಲ ಸ್ವಾಮಿ, ಮಗಳಿಗೊಂದು ಮಾತು ಹೇಳಿ ಹೋಗ್ಬೇಕು ಅಂತ ಮಾಡಿದ್ದು.
ಹಾ.
ಅಡ್ಡಿಲ್ಲ, ಇರ್ಲಿ
ಅವಳೊಂದು ಕರಿಬೇಕಲ್ಲ ಈಗ. ನೋಡು ನೋಡು, ಮಗ ದಾರಿಕಾ, ದಾರಿಕಾ.
ಸುಕುಮಾರಿ ದಾರಿಗೆ ಬಾರೆ ಬಾರೆ. ಆ ಸುಕುಮಾರಿ ದಾರಿಗೆ ಬಾರೆ ಬಾಬಾರೆ, ಸುಕುಮಾರಿ ದಾರಿಗೆ, ಸುಕುಮಾರಿ ದಾರಿಗೆ ಬಾರೆ ಬಾಬಾರೆ, ಬಾರೆ ಬಾಬಾರೆ.
ಅದೇ ಖರ್ಚು ಮಾಡ್ತಾರೆ. ಇದು ಜಯರಾಮ್ ಶೆಟ್ಟಿ ಮಾಡೋದು.
ಶುಕವಾಣಿ ಕೇಳೆನ ನದಿಗೈದಿ ವೇಳೆ, ಶುಕವಾಣಿ ಕೇಳೆನ ನದಿಗೈದಿ ವೇಳೆ.
ಯಕ್ಷಗಾನ ಟಿವಿನ ಕೆಸೆಟ್ ಯಾಕನೆ
ಸಕಲ ಬೆಸ್ತರ ಕೂಡಿ ಪಿಡಿದು ಮತ್ಸ್ಯಗಳ,
ಹೌದಮ್ಮ.
ಸಕಲ ಬೆಸ್ತರ ಕೂಡಿ, ಸಕಲ ಬೆಸ್ತರ ಕೂಡಿ ಪಿಡಿದು ಮತ್ಸ್ಯಗಳ.
ಯುಗುತಿಯಿಂದಗೆ ಸಿದ್ಧ ಮಾಡು ಭೋಜನವ, ಯುಗುತಿಯಿಂದಗೆ ಸಿದ್ಧ ಮಾಡು ಭೋಜನವ.
ಸಕಲ ಬೆಸ್ತರ ಕೂಡಿ ಪಿಡಿದು ಮತ್ಸ್ಯಗಳ, ಪಿಡಿದು ಮತ್ಸ್ಯಗಳು.
ಯುಗುತಿಯಿಂದಗೆ ಸಿದ್ಧ ಮಾಡು ಭೋಜನವ, ಯುಗುತಿಯಿಂದಗೆ ಸಿದ್ಧ ಮಾಡು ಭೋಜನವ.
ಬಾರೆ ಬಾರೆ.
ಮಗ ದಾರಿಕಾ, ಓ ಅಲ್ಲಿ ನಿಲ್ಲು ಮಗ.
ಅಪ್ಪಯ್ಯ,
ಆಹಾ ಹಾ ಹಾ, ನೀನು ಎಷ್ಟು ಚಂದ ಮಗ. ಮಗ ದಾರಿಕಾ, ಓ ಇಲ್ಲಿ ನಿಲ್ಲು ಮಗ.
ಅಪ್ಪಯ್ಯ,
ಆಹಾ ಹಾ ಹಾ, ನೀನು ಎಷ್ಟು ಅಂದ ಮಗ.
ಇದೇ ಆಯ್ತು.
ಎಂಥದ್ದು?
ಯಾವಾಗಲೂ ಕರೆಯುವುದು ದಾರಿಕಾ ದಾರಿಕಾ ಅಂತ, ಮುಂದೆ ನಿಲ್ಲು ಅಂತ ಹೇಳುವುದು, ಆಮೇಲೆ ಹೊಗಳುವುದು.
ಹೌದು, ಹಾ ಹೌದು ಮಗ, ನಿನಗೆ ವಿಷಯ ಗೊತ್ತಿಲ್ಲ ಮಗ.
ಏನ್ ಲಾಭ ಅಂತ ಬೇಕಲ್ಲ. ಏನಪ್ಪ? ಯಾವುದು?
ನೀನು ಬಂದು ನನ್ನ ಮುಂದೆ ನಿಂತರೆ ಸಾಕು ಮಗ, ನಾನು ನಿನ್ನನ್ನು ನೋಡ್ತಾ ಇದ್ರೆ ನನಗೆ ಊಟವೇ ಬೇಡ ಮಗ, ಹೊಟ್ಟೆ ತುಂಬಿ ಹೋಗ್ತದೆ ಮಗ.
ಆ ಆ ಹ್ಮ್ ಒಳ್ಳೆಯದಾಯ್ತಲ್ಲ, ಇನ್ನು ಅಡುಗೆ ಮಾಡುವುದೇ ಬೇಡ.
ಎಂಥದ್ದು? ಯಾಕೆ
ಹಸಿವೆ ಆದ್ರೆ ನಾನು ಮುಂದೆ ಬಂದ್ರೆ ಆಯ್ತಲ್ಲ, ಹೊಗಳಿದ್ರೆ ಆಯ್ತು, ಹೊಟ್ಟೆ ತುಂಬುತ್ತದೆ.
ಅಂದ್ರೆ ಅಪ್ಪನಿಗೆ ಊಟ ಬೇಡ ಅಂತಲ್ಲ?
ಊಟ ಬೇಡ ಅಂತ.
ಹಾಗಾಗುದಿಲ್ಲ ಮಗ.
ಮತ್ತೆ
ಊಟ ಇಲ್ಲದೆ ಇದ್ರೆ ನಿನ್ನ ಅಪ್ಪನ ಆಟ ನಡೆಯುವುದಿಲ್ಲ ಮಗ.
ಹಾಗಿದ್ರೆ.